ಮರಳಿ ಬಾ ತಂಗಿ ಬಾರೆ ಬಾರೆ ಬಾ ಬಾ ಮರಳೆ ಬಾ ತಂಗಿ ಬಾರೆ. ಮಾನುಷರ ಪರಿಮಳವಿದೇನು ಬಡಿರೆ. ಅರೆದಿದ್ದೆಯಾದಡು ಸಿರು ವನಕ್ಕೆ ಬಂದಿರಬೇಕು ಯಾರಾದರೂ.
ತಂಗಮ್ಮ, ನಿನ್ನನ್ನು ಬಿಟ್ಟು ಕಾಡಿನಲ್ಲಿ ನಮ್ಮ ಸಂಚಾರವಿಲ್ಲ, ಮೃಗಬೇಟೆ ಮೊದಲೇ ಇಲ್ಲ. ರಾತ್ರಿ ಆಗುವಾಗ ಏಳೋದು, ನಾನಿಂದು ಸ್ವಲ್ಪ ಬೇಗನೆ ಎದ್ದಿದ್ದೇನೆ ಅಂತ ಕಾಣುತ್ತದೆ.
ಹೌದಾ?
ನಿನಗೆ ನಿದ್ರೆ ಆವರಿಸಿತ್ತು. ಹಾಗೆ ನಾನು ಕರೆಯಲು ಕಾರಣ ಏನು? ಓ
ಪೈನ ಹೆಣ್ಣಕ್ಕೆ ಕಾಡನ್ನೇ ಹಾಲು ಸೇರಿಸಿ ಕುಡಿದು ಮಲ್ಕೊಂಡಿದ್ದೇವೆ.
ಹಾ ಹಾ ಹಾಗಾಗಿ ನಿದ್ರೆ ಜೋರು ಬಂದದ್ದು ನಿನಗೆ.
ಆ
ಹಾ, ಒಳ್ಳಿದ್ದೇ ಆಯಿತು. ಏ ತಂಗಿ, ಈಗ ಕರೆದದ್ದು ಯಾಕೆ ಗೊತ್ತಾಯ್ತಾ ನಿನಗೆ?
ಏನು ಯಾಕೆ
ಸರಿಯಾಗಿ ಮೂಗರಳಿಸಿ ಆಘ್ರಾಣಿಸು.
ಹೇಗಿದೆ?
ಪರಿಮಳ, ಮನುಷ್ಯರ ಪರಿಮಳ.
ಏನು ಪರಿಮಳ? ಹೌದಾ?
ಹೌದು, ಆದ್ದರಿಂದಲಾಗಿ ಮನುಷ್ಯರು ನಮ್ಮ ಕಾಡಿಗೆ ಬಂದಿದ್ದಾರೆ ಎಂಬ ಹಾಗೆ
ನಿನಗೆ ಮನುಷ್ಯರ ವಾಸನೆ.
ವಾಸನೆ. ಏನು
ಅಣ್ಣ ಎನಗೋ ಎಲ್ಲಾಗಿರುವುದು ನಿನ್ನ ಓಲಿಯನ ಗಾಪರಿಯ ಬರುವುದು. ಮನುಜರ ಸುಗಂಧವೆಂದು ಬೆಳಕ ತಲಜಮಗಳು
ಈ ಹಿಡಿಂಬವನದಲ್ಲಿ ನಾವು ಸಂಚರಿಸುತ್ತಿದ್ದವು.
ಹೌದು.
ಈ ಗುಹಾಯಲ್ಲಿ ಹಾಗೆ ಮಲಗುತ್ತಿದ್ದವರು.
ಹಾ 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 ಏನಾದ್ರೂ ಪರಿಮಳ ಬಂತ?
ನಾನು ನಿನಗೇನು ಬಂದಿದೆಯೋ ಅದೇ ನನಗೂ ಬರುತ್ತಾ ಇದೆ.
ಹಾ ಮನುಷ್ಯರ ವಾಸನೆ
ಈ ಒಣ ಪ್ರದೇಶಕ್ಕೆ ಮನುಷ್ಯರ ಪ್ರವೇಶವಾಗಿದೆ.
ಹಾ ಆಗಿದೆ.
ನರಮಾಂಸ ಭಕ್ಷಿಗಳೇ ಎಷ್ಟೋ ದಿನಗಳಾದವು, ಏನು ಮಾಡುವುದು?
ಹಾ ಆಗಿದೆ. ಆ ಅದಕ್ಕೆ ನಮಗೆ ನಾನು
ಎಲ್ಲಿರ್ಬರವರೆಂದರು ಹೋಗು ಹೋಗು ನೀನು ಹೋಗು. ಯಾರೆಂದು ಎಲ್ಲಿರ್ಪರೆಂದವರನು ಹೋಗಿ ಪಿಡಿದುಲ್ಲ ಸದಿ ತಂದು ನೀನು ನಿಲ್ಲದಡಿಗೆಯ ಮಾಡನೆ ಅಡುಗೆಯ ಮಾಡನೆ ಕೇಳುತ್ತ ಕುಳ್ಳಳೋಣಂತಳೊಡನೆ.
ಆಡಲೆ ಮನುಷ್ಯರನ್ನು ತಿನ್ನದೆ ಎಷ್ಟು ಸಮಯವಾಯಿತು? ಮನುಷ್ಯರ ಅಡುಗೆಯನ್ನು ಮಾಡದೆ ಅಷ್ಟು ದಿವಸಗಳಾದವು, ವರ್ಷಗಳೇ ಸಂದು ಹೋಗಿದೆ.
ಆ
ನೀನು ಒಳ್ಳೆಯ ಅಡುಗೆ ಮಾಡುವವಳು.
ಆ
ಮನುಷ್ಯರ ಮಾಂಸದ ಅಡುಗೆ ರುಚಿ ಈಗ ಬಾಯಿ ಆ ಹುಡುಕುತ್ತಾ ಇದೆ.
ನಮ್ಮ ಅಪ್ಪ ಅಡುಗೆ ಮಾಡ್ತಾನ.
ಈಗ ಹಾಗಲ್ವೇ, ನೀನು ಹೆಣ್ಣಲ್ವಾ ಹೇಳು?
ಆಗ ಪಾಕಶಾಸ್ತ್ರದಲ್ಲಿ ಪ್ರಾವೀಣ್ಯತೆ ನಿನಗೂ ಸ್ವಲ್ಪ ಸ್ವಲ್ಪ.
ಹಾಗೆ ಹಾಗೆ ನಾನು ನಿಪುಣನೇ ಹೌದು, ನಿನ್ನಷ್ಟಲ್ಲ.
ಆ
ಆದ್ದರಿಂದಲಾಗಿ ಈಗಲೇ ಕಾಡನ್ನು ಹುಡುಕಿ
ಮನುಷ್ಯರ ಮೈಯ ಮಾಂಸವನ್ನು ಹೇಗೆ ಸಂಗ್ರಹಿಸಬೇಕು, ಹೇಗೆ ಭಕ್ಷಾದಿಗಳನ್ನು ಸಿದ್ಧಪಡಿಸಬೇಕು, ನನ್ನಷ್ಟು ಉಳಿದವರೇ ಗೊತ್ತಿಲ್ಲ.
ಹಾ ಹಾ ಹಾ
ಆಹಾ,
ನನಗೆ ಮೊದಲೇ ಗೊತ್ತಿಲ್ಲ, ನಿನಗೆ ಗೊತ್ತಿರೋದು. ಆದ್ದರಿಂದಲಾಗಿ ಹೋಗಿ ಆ ಮನುಷ್ಯರ ಮತ್ತೆ ಹಿಡಿದು ಅವರನ್ನು ತುಂಡಾಗಿಸಿ ಹೊತ್ತುಕೊಂಡು ಬಂದು ಒಳ್ಳೆ ಅಡುಗೆ ಮಾಡಿ ಬಡಿಸ್ತೀಯಮ್ಮ.
ಆ ಅಪ್ಪಣೆ.
ಹೋ!
ಎಂದಕ್ಕೆ ಜೊತೆಗೆ ಬೇಡಿಯ ಎಂದಕ್ಕೆ ಜೊತೆಗೆ ಬೇಡಿಯ ನಡೆ ತಂದಳ ಅರಣ್ಯದೊಳು ಹುಡುಕುತ್ತ ಅಲ್ಲಲ್ಲಿ, ನಡೆ ತಂದಳ ಅರಣ್ಯದ ಹುಡುಕುತ್ತ ಅಲ್ಲಲ್ಲಿಯೇ ಒಂದಸೆಯಲಿದ ನಿಂತು ಉಸಿರಂದವ ಆಲಿಸಿ ಹೇಳಿದಳಂತು.
ಅಣ್ಣನಿಗೆ
ಹ್ಮ್
ಅವನ ಒಪ್ಪಿಗೆಯನ್ನು ಪಡೆದು ಅರಣ್ಯವನ್ನು ಸಂಚರಿಸುವುದಕ್ಕೆ ಹೊರಟೆ.
ಆ ಆ ಹ್ಮ್ ಹ್ಮ್
ಮನುಷ್ಯರಲ್ಲಿದ್ದಾರೆ, ನಮ್ಮ ದೃಷ್ಟಿ ಗೋಚರರಾಗದೆ ಎಲ್ಲಾದರೂ ಅಡಗಿದ್ರೆ
ಆ ಆ ಆ ಹ್ಮ್
ಆ ಉಸಿರಿನ ಗಾಳಿ ಹೇಗೆ ಸಂಚರಿಸುತ್ತದೆ ಅದೀಗ ತಿಳಿಯಿತು.
ಆ ಹ್ಮ್ ಹ್ಮ್
ಇಲ್ಲೇ ಹತ್ತಿರ ಎಲ್ಲಿಯೋ ಅವರಿರಬೇಕು.
ಆ ಆ ಆ
ಆದುದರಿಂದ ಎತ್ತರವಾದ ಸ್ಥಳದಲ್ಲಿ ನಿಂತು
ಆ ಇಡಕ ದೂರದಿ ಮಲಗಿಗರೆ ಎಚ್ಚರದ ಒಲ ಮಂದಿರ ಒಯ್ವೆನು ಭಲರೆ. ಇದಕ ದೂರದಿ ಮಲಗಿಗರೆ ಎಚ್ಚರದ ಓಲದಿರ ಒಯ್ವೆನು ಭಲರೆ. ಮುದದಿ ಪಾಕವನು ಮಾಡುವೆನು, ಮುದದಿ ಪಾಕವನು ಮಾಡುವೆನು ಮಾಡುವೆನು. ಅಣ್ಣ ಗೆದೆಯ ನಿಟ್ಟಿಲು ಗುಂಡ ಬಡಿಸುವೆನು. ಇದಕ್ಕಾದು ನದಿ ಮಲಗಿಗರೆ ಎಚ್ಚರದ ಓಲವಾದೀರ ಒಯ್ವೆನು ಭಲರೆ ಭಲರೆ.
ಓಲಿ ಆ ಮರದ ಕೆಳಗೆ ಮಲಗಿದ್ದಾರೆ.
ಆ ಹಾ ಹಾ. ಹೌದು.
ಎತ್ತರದಲ್ಲಿ ನಿಂತು ನೋಡಿದಾಗ ಒಂದು,
ಹ್ಮ್. ಹಾ.
ಎರಡು, ಮೂರು, ನಾಲ್ಕು, ಐದು ಆಕೃತಿಗಳು ನೆಲದಲ್ಲಿ ಮಲಗಿವೆ.
ಹಾ. ಹ್ಮ್ ಹ್ಮ್. ಹಾ ಹಾ. ಹಾ.
ಒಬ್ಬರಂತೂ ನೆಟ್ಟಗೆ ಕುಳಿತಿದ್ದಾನೆ.
ಹ್ಮ್. ಕುಳಿತಿದ್ದಾನೆ.
ತಾನು ಸಾಯಲಿದ್ದೇನೆ ಈ ಕಲ್ಪನೆಯೂ ಅವನಿಗಿಲ್ಲ.
ಹಾ ಹಾ.
ಇವರನ್ನು ಅವರು ತಿಳಿಯದಂತೆ ಹೊತ್ತು ಕೊಂಡು ಹೋಗಿ ಪಾಕಶಾಲೆಯಲ್ಲಿ ಇಳಿಸು.
ಹಾ ಹಾ. ಹೌದು. ಹಾ. ಹಾ ಹಾ.
ಅಲ್ಲಿಂದಲೇ
ಹಾ.
ದೊಡ್ಡ ಕತ್ತಿ ಮಲಗಿದವರು ತುಂಡು ಮಾಡೋದು.
ಓಹೋ. ಹೌದಪ್ಪ.
ಆಮೇಲೆ ಕೊಕ್ಕೆ ಕತ್ತಿ,
ಅದ್ಯಾಕೆ?
ಸುಮ್ಮನೆ ಅಲ್ಲ, ಎಲುಬಿನ ಎಡೆಯಲ್ಲಿ ಸಣ್ಣ ಸಣ್ಣ ನರಗಳಿರುತ್ತದೆ, ಅದನ್ನು ಬೇರೆ ಇಡು,
ಹ್ಮ್. ಹಾ ಹಾ. ಹೌದಾ? ಅದ್ಯಾಕೆ?
ಬೇರೆ ಇಟ್ಟರೆ ಸಾಕು,
ಹಾ ಹಾ.
ಮಾಂಸ ಉಳಿತಾರೆ.
ಹಾ ಹಾ ಹಾ.
ಅದನ್ನು ಬೇರೆ ಮಾಡೋದು.
ಹ್ಮ್ ಹ್ಮ್. ಹೌದಪ್ಪ.
ನಿಗಿ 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 ಹೊಳೆಯುವ ಕೆಂಡದ ಮೇಲಿಡುವುದು.
ಹಾ.
ಆ ಎಲುಬುಗಳಿಗೆ ಕೆಂಡದ ಬಣ್ಣ ಬಂದಾಗ
ಹ್ಮ್.
ಉಪ್ಪು ಖಾರ ಸೇರಿಸಿ ಗರ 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 ಗರ
ಹೌದಾ? ಹಾ.
ನುಂಗು.
ಹಾ.
ಅಣ್ಣನಿಗೆ ಮಾತ್ರ ಎಲುಬು, ಮಾಂಸ ಎಲ್ಲ ನನಗೆ, ಅಣ್ಣನಿಗೆ ಎಲುಬು.
ಹೌದಾ? ಹಾ ಹಾ, ಅಣ್ಣನಿಗೆ ಹೇಳುದು ಸಾಕು.
ರಕ್ತ
ಹಾ.
ಬಹಳ ಒಳ್ಳೆಯ ಪಾನಕ, ಅಲ್ಲಿ ನಾಲಿಗೆಯಲ್ಲಿ ನೀರು ಬರ್ತಾ ಇದೆ.
ಹೌದಾ? ಹಾ ಹಾ.
ಮಿದುಳು ಒಳ್ಳೆ ಚಟ್ನಿ,
ಹ್ಮ್. ಹಾ ಹಾ.
ಕಣ್ಣನ್ನು ಕುಕ್ಕಿ ತೆಗೆಯುವುದು, ಅದನ್ನು ತೆಗೆದು ಭರಣಿಗೆ ಹಾಕೋದು.
ಅದ್ಯಾಕೆ? ಹೌದಾ?
ಉಪ್ಪಿನಕಾಯಿ ಬರುವ ಮಳೆಗಾಲಕ್ಕೆ ಆ ಮನುಷ್ಯರ ಮಾಂಸದ ಅಡುಗೆಯನ್ನು ಮಾಡುವುದು ಬಹಳ ಸುಲಭ.
ಓ, ಅದಾಗ್ತದ? ಹಣ್ಣಿನ ಉಪ್ಪಿನಕಾಯಿ. ಹಾ ಹಾ. ಹ್ಮ್ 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 ಹ್ಮ್. ಹೌದಾ?
ಉಪ್ಪು, ಹುಳಿ, ಖಾರ ಯಾವುದು ಬೇಡ, ಮಾಂಸ ಸಂಗ್ರಹ ಮಾಡಿದರೆ ಸಾಕು.
ಹಾ. ಮತ್ತೆ? ಹೌದಾ?
ಕೆಲವು ಮನುಷ್ಯರಿಗೆ ಹುಳಿ ಹೆಚ್ಚು,
ಓ, ಅದು ಖಂಡಿತ.
ಕೆಲವರಿಗೆ ಖಾರ ಹೆಚ್ಚು.
<laughs>
ಕೆಲವರ ಮೈಯ ಮಾಂಸದಲ್ಲಿ ಉಪ್ಪು ಹೆಚ್ಚು.
ಹೌದಪ್ಪ.
ನಾಲ್ಕೈದು ಮಂದಿಗಳಿರುವಾಗ ಆ ಎಲ್ಲ ಗುಣಗಳು ಇವರ ಮಾಂಸಕ್ಕಿರಬಹುದು.
ಹ್ಮ್. ಹೌದೌದು.
ಚರ್ಮವನ್ನು ಸುಳಿ ಮೊನ್ನೆ ಮೊನ್ನೆ ನಾವು ಕಾಡಿನಿಂದಲೇ ಹಿಡ್ಕೊಂಡು ಬಂದ ಎಮ್ಮೆ, ಆ ಹಾಲು ಕರೆದು ಮೊಸರು ಮಾಡಿ ಬೆಣ್ಣೆ ತೆಗೆದು ಹಾಯಾಗಿಟ್ಟಿದ್ದೇನೆ.
ಹಾ, ಅದೇ. ಹಾ ಹಾ ಹಾ. ಹಾ ಹಾ.
ಆ ಬೆಣ್ಣೆಯನ್ನು ದೊಡ್ಡ ಪಾತ್ರಕ್ಕೆ ಹಾಕಿ ಕುದಿಸೋದು ಕುದಿಸೋದು,
ಹಾ. ಹ್ಮ್ ಹ್ಮ್.
ಒಳ್ಳೆ ತುಪ್ಪವಾಗ್ತದೆ.
ಹಾ ಹಾ.
ಆ ತುಪ್ಪಕ್ಕೆ ಈ ಚರ್ಮವನ್ನು ತುಂಡು ಮಾಡಿ ಹಾಕು, ಉಬ್ಬಿ ಬರ್ತದೆ,
ಹಾ ಹಾ. ಹ್ಮ್ ಹ್ಮ್.
ಒಳ್ಳೆ ಹಪ್ಪಳ.
ಹಾ ಹಾ ಹಾ.
ಮನುಷ್ಯರ ಮೈಯಲ್ಲಿ ತೆಗೆದು ಎಸೆಯುವ ಯಾವ ಭಾಗವೂ ಇಲ್ಲ, ಇಲ್ಲವೇ ಇಲ್ಲ.
ಹಾ. ಹ್ಮ್. ಓಹೋ. ಹಾ.
ಆದುದರಿಂದಲೇ ಅವರನ್ನು ತಿಳಿಯದಂತೆ ಹೊತ್ತೊಯ್ಯುವುದಕ್ಕೆ ಸ್ವಲ್ಪ ಮುಂದೆ ಹೋಗ್ತೇನೆ.
ಹ್ಮ್. ಹಾ. ಹಾ. ಎನ್ನುತ್ತ ಮುಂದಡಿ ಇಡೆ ತಾನು ಕಂಡ ಅನುಪಮ ವೀರ ಭೀಮನು ಕುಳ್ಳಿರ್ತುದನು. ಭೀಮನು ಕಂಡ ಅನುಪಮ ವೀರ ಭೀಮನು ಕೊಳ್ಳಿರ್ತುದನು. ಮನಸ್ಸು ತಳಾತನ ಕಂಡು, ಮನಸ್ಸು ತಳಾತನ ಕಂಡು ತನ್ನೊಳ್ ಎನಿಸುತ್ತ ಎಂದಳು ಸಲೆ ಭ್ರಮೆಗೊಂಡು ಅರರೇ.
ಹೆಜ್ಜೆಯ ಸಪ್ಪಳವಾಗದಂತೆ ನಾನು ಮುಂದಡಿ ಇಟ್ಟೆ, ಹತ್ತಿರ ಬಂದೆ.
ಆ.
ದಷ್ಟ ಪುಷ್ಟವಾದ ದೇಹದಿಂದ ಕೂಡಿದ
ಓಹೋ.
ತಾರುಣ್ಯ ಮಂದಿರದ ಹೊಸ್ತಿಲಲ್ಲಿ ಹೆಜ್ಜೆಯನ್ನು ಮೂಡಿದ
ಹಾ.
ಚೆಲುವನೊಬ್ಬ ಮರದ ಬೇರಿನ ಮೇಲೆ ಕುಳಿತಿದ್ದಾನೆ.
ಹಾ ಹಾ ಹಾ.
ಅವನನ್ನು ಕಂಡು ಮನಸ್ಸು
ಆ. ಹಾ.
ಇವರ ಮಾಂಸವನ್ನು ಉಂಡರೆ
ಆ.
ಒಂದು ದಿನ
ಹ್ಮ್.
ಹಸಿವೆ ನಿವಾರಣೆಯಾದೀತು.
ಹಾ ಹಾ.
ಆದರೆ ಮಾನಸಿಕವಾದ ಹಸಿವೆ ಹಾಗೇ ಉಳಿದೀತು.
ಹ್ಮ್. ಹ್ಮ್ ಹ್ಮ್.
ಮನಸ್ಸಂತೋಷವಾಗಬೇಕಾಗಿದ್ದರೆ ಈ ಚೆಲುವ ಪುರುಷನನ್ನು ನನ್ನವನನ್ನಾಗಿಸಿಕೊಳ್ಬೇಕು.
ಹಾ ಹಾ.
ಏನು ರೂಪ, ಏನು ರೂಪ! ಆಹಾ!
ಆಹಾ, ಇನ್ನೆಂತವನೋ ಆಹಾ ಇನ್ನೆಲ್ತವನೋ ಈ ಮನುಜನು ಈಗರ ಕಾಣೆ ನಿನ್ನೋ. ಆಹಾ ಓಹೋ ಆಹಾ ಆಹಾ. ಇನ್ನೆಂತವನೋ ಈ ಮನುಜರು, ಈ ಮನುಜರು, ಆಹಾ ಇನ್ನೆಂತವನೋ ಈ ಮನುಜರಳಿಗರನ್ನು ಕಾಣೆ ನಿನ್ನು, ಕಾಣೆ ನಿನ್ನು. ಮಗಿಯುಳ್ ವಸಂತನೋ ವಸಂತ ಮಗಿ ಮಗಿಯುಳು ವಸಂತ ಮಗಿಯುಳು ವಸಂತನೋ ಸ್ಮರನೋ ಆ ಸ್ಮರನೋ ಜಯಂತನೋ ಬಹು ರೂಪವಂತನಾಗಿಗನು ಮೇಣಿವ ತಾನು. ಮಗಿಗಳು ಸಂತನು ಸ್ಮರಣ ಜಯಂತನು ಬಗುರೂಪವಂತ ಆಗಿಗನು ಮೆಣೆಯುವ ತಾನು. ಆಹಾ ಇಲ್ಲೆಂತವನೋ ಆಹಾ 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 ಈ ಮನುಜರು ಈಗರನ್ನು ಕಾಣಲಿಲ್ಲ. ಮಗಿಯುಳ್ವ ಸಂತನು ಸ್ಮರನು ಜಯಂತನು ಬಗುರೂಪವಂತನಾಗಿಗನು ಮಿಣಿವ ತಾನು. ಆಹಾ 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 ಆಹಾ.
ಆ!
ಎಂತದು?
ಏನು ಚೆಲುವು
ಹ್ಮ್.
ಇವನ ಕಾಯದಲ್ಲಿ ಕೊರತೆಯೇ ಇಲ್ಲ.
ಆ. ಹೌದಾ?
ಅಂಗ ಸಾಧನೆಯನ್ನು ಮಾಡಿದ ಬಲಿಷ್ಠವಾದ ದೇಹವುಳ್ಳ ಈತನ ಚೆಲುವು ಅನುಪಮ.
ಹಾ ಹಾ. ಹ್ಮ್. ಹಾ.
ಪುರುಷ ವರ್ಗದಲ್ಲಿ ದೇವರಾರು ಕೇಳಿದರೆ ಮನ್ಮಥ.
ಹಾ. ಹ್ಮ್ ಹ್ಮ್. ಹ್ಮ್. ಮನ್ಮಥ.
ಇಲ್ಲ, ಮತ್ತೊಬ್ಬ ಹಿಂದೆ ಹೋದಲ್ಲ ಜಯ, ಸುಮ್ಮನೆ ಹೋದಲ್ಲ, ಅವನನ್ನು ನೋಡಿ ನಾಚಿ ನೀರಾಗಿ ಹೋದ.
ಹಾ. ಮತ್ತೆ ಯಾರು? ಹೌದಾ? ಯಾಕೆ? ನಾಚಿ. ಛೇ. ಮತ್ತೊಬ್ಬ.
ಜಯಂತ
ಹಾ.
ಅವ ಎಲ್ಲೆಲ್ಲಾದರೂ ವನಪ್ರದೇಶದಲ್ಲಿ ಗೆಲುವೆಯರಾದ ಹುಡುಗಿಯರಿದ್ದಾರೋ ಅಂತ ನೋಡುವುದಕ್ಕೆ ತಿರುಗಾಟಕ್ಕೆ ಹೋಗ್ತಿದ್ದ.
ಹಾ. ಹಾ. ಹೌದಪ್ಪ.
ಇನ್ನೊಬ್ಬ ಇದ್ದ
ವಸಂತ.
ನಳಕೂಬರ, ರಂಬೆಯ ಮನೆಗೆ ಹೋಗುವ.
ಹಾ ಹಾ. ಹೌದೌದೌದೌದು.
ಆ ನಾಲ್ವರನ್ನು ನೋಡಿದರೆ ಗಂಡಸರಲ್ಲಿ ಕೆಲವೇ ಪುರುಷನಿಲ್ಲ.
ಹ್ಮ್. ಹಾ. ಹೌದು.
ಇವನ್ಯಾರು?
ಯಾರು?
ಅವರನ್ನೆಲ್ಲ ಒಟ್ಟು ಮಾಡಿ ದೊಡ್ಡ ಪಾತ್ರೆಯಲ್ಲಿ ಹಾಕಿ ಕುದಿಸಿ ಕಾಯಿಸಿ ಇವನ ನಿರ್ಮಾಣ ಮಾಡಿದ್ದೀನಿ.
ಹ್ಮ್. ಹ್ಮ್. ಹೌದು.
ಆದ್ದರಿಂದಲೇ ಇವನ ಸೌಂದರ್ಯಕ್ಕೆ ಸಾಟಿ ಇಲ್ಲ.
ಹಾ. ಹಾ ಹಾ.
ಇಂತಹ ಗಂಡು ನನಗೆ ದೊರಕಿದರೆ ನನ್ನ ಜೀವನದ ಸೌಭಾಗ್ಯ.
ಹ್ಮ್. ಹಾ ಹಾ. ಹಾ ಹಾ ಹಾ.
ಇವನನ್ನು ಎತ್ತಿಕೊಂಡು ಹೋಗಿ ಗುಡ್ಡೆಯ ಮೇಲಿರುವ ಆ ಗುಹಾಮಂದಿರದಲ್ಲಿ ಇವನನ್ನು ಕುಳ್ಳಿಸಿ ಇವನ ಪಾದ ಪೂಜೆ ಮಾಡುವುದು.
ಹಾ. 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 ಹಾ ಹಾ.
ಆ ಮೇಲೆ ಕರ್ಕೊಂಡು ಬರುವುದು.
ಹ್ಮ್. ಹಾ.
ದೊಡ್ಡ ಮರಕ್ಕೆ ಉಯ್ಯಾಲೆ ಹಾಕೋದು.
ಹಾ. ಹೌದಾ?
ಆ ಆ ಉಯ್ಯಾಲೆಯಲ್ಲಿ ನಾವಿಬ್ಬರು ಜೊತೆಯಾಗಿ ಕುಳಿತುಕೊಳ್ಳುವುದು.
ಹ್ಮ್. ಹಾ. ಹ್ಮ್ ಹ್ಮ್. ಹಾ.
ತೂಗೋದು, ತೂಗುತ್ತಾ ತೂಗುತ್ತಾ ನಲ್ಲ ನಿನ್ನ ಮುಖ ಅಚ್ಚಿನ ಬೆಲ್ಲ ಎಣಿಸಿದಾಗಲೇ ನಾಲಿಗೆಯ ನೀರು ಸುರಿಯಲಾರಂಭಿಸಿದೆ.
ಹೌದಪ್ಪ. ಹಾ. ಹೌದಪ್ಪ.
ಈಗ ಹೋಗಿ ಏಯ್
ಹ್ಮ್.
ನನ್ನ ಗಂಡಾಗು
ಹಾ ಹಾ.
ಒಪ್ಪಿ ಬಂದಾನೆ.
ಬಂದ.
ಈ ಮುಖ ಅವನಿಗೆ ಹೊಂದಿಕೆ ಆಗುವಂತಹದ್ದಲ್ಲ.
ಹೌದೌದೌದು.
ಆದುದರಿಂದ ಇಚ್ಛಾಶಕ್ತಿಯಿಂದ ಬೇಕೆನಿಸಿದಂತೆ ಆಕೃತಿಯನ್ನು ಬದಲು ಮಾಡಿಕೊಳ್ಳಬಲ್ಲ ನಾವು ಇವನಿಗೆ ಹೊಂದಿಕೆ ಆಗುವ ಚೆಲುವೆಯಾಗಲಿ.
ಹಾ. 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 ಹೌದೌದೌದು.
ಈ ಕ್ಷಣ ಸಂಕಲ್ಪ ಮಾತ್ರದಿಂದ ಸುಂದರಿಯಾದ ಹೆಣ್ಣಾಗಿ ಇವನ ಮುಂದೆ ಸುಳಿತೇನೆ ಸುಳಿತೇನೆ.
ಹಾ. ಹೌದೌದು. ಹಾ. ಹ್ಮ್. ಹಾ.
ಎಂದು ಜನಮೋಹಕದ ರೂಪವ ಅದು ತಾಳ್ದು ಗಿಡಿಂಬೆ ಒಯ್ಯನೇ. ಮೋಹಕದ ಆಗ ಆ ಎಂದು ಜನಮೋಹಕದ ರೂಪವನದು ತಾಳ್ದು ಗಿಡಿಂಬೆ ಒಯ್ಯನೇ. ಮೋಹಕದ ರೂಪವ ಅದು ತಾಳ್ದು ಗಿಡಿಂಬೆ ಒಯ್ಯನೆ ಬಂದಳ್ ಒಯ್ಯನೆ ಬಂದಳ ವರ ಬಂದಳ ವರ ಭೀಮಸೇನನ ಮುಂದೆ ಸೆಯುಳ್ ಏನೆಂಬೆನು. ಒಯ್ಯನೆ ಬಂದಳವರ ಭೀಮಸೇನನ ಮುಂದೆ ಸೆಯುಳ್ ಏನೆಂಬೆನು ಎಂದು ಜನಮೋಹಕದ ರೂಪವ ಅಂದು ತಾಳ್ದು ಗಿಡಿಂಬೆ ಒಯ್ಯನೆ ಬಂದಳು. ಆ ಆ
ಹೇಗಾಯ್ತು?
ಎಂತದು ಎಂತದು ಹೇಗಾಯ್ತು?
ಆ? ಎಂತದು ವೇಷ ಹೇಗಾಯ್ತು ಅಂತ ಕೇಳಿದ್ರು.